ಹಾಯ್ ಆಲ್, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ baby ಹಾಸ್ಪಿಟಲ್ ಬ್ಯಾಗಲ್ಲಿ ನಾನು ಏನೆಲ್ಲ ಪ್ಯಾಕ್ ಮಾಡಿದ್ದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ಗೆ ನಾನಿಲ್ಲಿ ಎರಡು baby ಬ್ಲ್ಯಾಂಕೆಟ್ಸ್ನ ತೊಗೊಂಡಿದ್ದೀನಿ ಆ್ಯಂಡ್ ಎರಡು ಸ್ವ್ಯಾಡ್ಲಿಂಗ್ ಕ್ಲೋತ್ನ ತೊಗೊಂಡಿದ್ದೀನಿ. ಇದು ಪ್ಯೂರ್ ಮಸ್ಲಿನ್ ಕ್ಲೋತ್ ಆಗಿರುತ್ತೆ. ನೀವು ಬೇಕಿದ್ದರೆ ಕಾಟನ್ ಕ್ಲೋತ್ ಕೂಡ ತೊಗೋಬೋದು. ಹಾಗೆ ಬೇಬೀಸ್ಗೆ ಮಸ್ಟ್ ಆ್ಯಂಡ್ should ಇರಲೇಬೇಕಾದ ವಸ್ತು ಅಂದರೆ ವೆಟ್ ವೈಪ್ಸ್. ಆ್ಯಂಡ್ ನಾನಿಲ್ಲಿ ಪ್ಯಾಂಪರ್ಸ್ ಬ್ರ್ಯಾಂಡ್ದು ನ್ಯೂ ಬಾರ್ನ್ ಪ್ರೀಮಿಯಮ್ ಡೈಪರ್ಸ್ನ ತೊಗೊಂಡಿದ್ದೀನಿ. ಇದು ತುಂಬಾ ಈಸಿ ಟು ಯೂಸ್ ಇರುತ್ತೆ. ಅದ್ರ ಜೊತೆಗೆ 2 ಪೇರ್ ಆಫ್ ಮಿಟನ್ಸ್ ತೊಗೊಂಡಿದ್ದೀನಿ. ಇದರಲ್ಲಿ ಸಾಕ್ಸ್ ಹಾಗೆ ಹ್ಯಾಂಡ್ ಗ್ಲೌಸ್ ಮತ್ತು ಕ್ಯಾಪ್ ಇನ್ಕ್ಲೂಡೆಡ್ ಇರುತ್ತೆ. ಈ ಎಲ್ಲ ಐಟಮ್ಸ್ ಲಿಂಕ್ ನಿಮ್ಗೆ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ಡೈರೆಕ್ಟಾಗಿ ಲಿಂಕ್ ಬರುತ್ತೆ. ಹಾಗೆ ನಾನಿಲ್ಲಿ ಒಂದು 10 ಕ್ಲೋತ್ ಲಂಗೂಟ್ನ ತೊಗೊಂಡಿದ್ದೀನಿ. ಇದು ಒಂಥರ ಕ್ಲೋತ್ ಡೈಪರ್ ಅಂತ ಹೇಳ್ಬೋದು. ಸೊ baby ಮೋಷನ್ ಪಾಸ್ ಮಾಡೋವರೆಗೂ ಕ್ಲೋತಲ್ಲಿ ಇಡಿ ಅಂತ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ. ಹಾಗೆ ನಾನು ಒಂದು 6 ಪೇರ್ ಆಫ್ ಟೀಸ್ನ ತೊಗೊಂಡಿದ್ದೀನಿ. ಲೈಕ್ ಟೀ ಶರ್ಟು ಟೈ ಮಾಡೋದು, ಹಾಗೆ ಮುಂದೆ ಬಟನ್ಸ್ ಇರೋದು ತೊಗೊಂಡಿದ್ದೀನಿ. ಆ್ಯಂಡ್ ಎರಡು baby ಬಾಡಿ ಸೂಟ್ನ ತೊಗೊಂಡಿದ್ದೀನಿ. ರೋಂಪರ್ ಸೆಟ್ ಅಂತ ಹೇಳ್ತಾರಲ್ಲ, ಅದು ಕೂಡ. ಇದು ತುಂಬ ಕಂಫರ್ಟಬಲ್ ಆಗಿರುತ್ತೆ, ಬೇಬಿಗೆ ಚಳಿ ಆಗದಿರೋ ಥರ ನೋಡ್ಕೊಳ್ಳುತ್ತೆ. ಹಾಗೆ ನ್ಯೂ ಬಾರ್ನ್ ಅಂದ ತಕ್ಷಣ ಅಪ್ ಟು 3 to 4 months ತುಂಬಾ ಚಳಿ ಆಗ್ತಾ ಇರತ್ತಂತೆ. ಸೊ ಅದಕ್ಕೋಸ್ಕರ ಎರಡು ಸಾಫ್ಟ್ ಆಗಿರೋ ಸ್ವೆಟರ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮನೆಗೆ ಬರಬೇಕಿದ್ರೆ ಹಾಕೊಂಡು ಬರೋಕ್ಕೆ ಒಂದು ಸ್ಮೂತ್ ಆಗಿರೋ ಬಟ್ಟೆನೇ ತೊಗೊಂಡಿದ್ದೀನಿ. ಇದೆಲ್ಲ ಐಟಮ್ಸ್ನ ನಾನು ಆಫ್ಲೈನ್ ಹಾಗೆ ಆನ್ಲೈನಲ್ಲಿ ಬೈ ಮಾಡಿದ್ದೀನಿ. ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಬಟ್ಟೆನ ಪ್ಯಾಕ್ ಮಾಡೋಕ್ಕೂ ಮುಂಚೆ ನಾನು ಒಂದು ಸರಿ ವಾಶ್ ಮಾಡಿ ಕಂಫರ್ಟಲ್ಲಿ ಹಾಕಿ ತೊಗೊಂಡಿದ್ದೀನಿ. ಆ್ಯಂಡ್ ಜೊತೆಗೆ ಬೇಬಿಗೆ ಸ್ನಾನ ಮಾಡಿಸ್ತಾರೆ, ಅದಕ್ಕೆ ಒಂದು ಸಾಫ್ಟಾಗಿರೋ ಟವಲ್, ಬೇಬಿ ವಾಶ್, ಬೇಬಿಗೆ ಸೋಪ್ ಮತ್ತು ಮಸಾಜ್ ಆಯಿಲ್ ಅದು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೇಬಿನ ಕ್ಯಾರಿ ಮಾಡೋಕ್ಕೆ ಬೆಡ್ ತೊಗೊಂಡಿದ್ದೀನಿ. ಇದು ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. Thank you.